ನಾಳೆ ಆರನೇ ತಾರೀಕು ಆದಿ ಬಣಜಿಗ ಸಮಾಜ ಎಲ್ಲ ಮುಖಂಡರು ಸೇರಿ ಒಂದು ತಾಲೂಕಿನಲ್ಲಿ ಒಂದು ಸಂಘಟನೆ, ಒಂದು ಸಮಾವೇಶ ಮಾಡ್ತಾ ಇದ್ದಾರೆ. ಆ ಸಮಾವೇಶ ಯಶಸ್ವಿ ಆಗಲಿ ಮತ್ತು ಒಳ್ಳೆಯ ತೀರ್ಮಾನಗಳು ಬರಲಿ ಅಂತ ನಾನು ಶುಭ ಹಾರೈಸ್ತೀನಿ. ಆದರೆ ನಾನು ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇಲ್ಲ. ಕಾರಣ, ಅಲ್ಲಿ ನಾನು ನೋಡಿದೆ, ಕೆಲವು ರಾಜಕೀಯ ವ್ಯಕ್ತಿಗಳು, ಏನ್ ನಮ್ಮ ಕುಟುಂಬ ಹೊಡೆದಂತ ರಾಜಕೀಯ ವ್ಯಕ್ತಿಗಳು ಅದಾರ, ಅವ್ರದ್ದು ಏಮ್ಸ್ ಅಂಡ್ ಅಬ್ಜೆಕ್ಟ್ ನೋಡಿದೆ. ಅದು ಯಾಕೋ ನನಗೊಂದು ರಾಜಕೀಯ ಅದು ಕಾಣ್ತಾ ಇದೆ, ಸಮಾಜದ ಏಳಿಗೆ ಕಾಣ್ತಾ ಇಲ್ಲ. ಈಗ ನಮ್ಮಲ್ಲಿರ್ತಕ್ಕಂಥ ಕೆಲವು ಕಾರ್ಯಕರ್ತರು ಆದಿ ಬಣಜಿಗರು ಇರ್ತಾರೆ, ಮುಖಂಡರಿಗೆ ಹೆಸರಿಲ್ಲ ಅದ್ರಾಗ, ಅವ್ರ ಹೆಸರೇ ಇಲ್ಲ. ಸಮಾಜದ ಮೇಲೆ ಎಲ್ಲರೂ ತೊಗೊಂಡೋಗ್ಬೇಕಲ್ಲ, ಯಾವ ಪಾರ್ಟಿ ಇರಲಿ, ಸಮಾಜದ ಮೇಲೆ ಎಲ್ಲ ಒಂದೇ. ಈ ಮಾಲೀಕ ಉತ್ತರ ಬಳಿ ಯಾರು ಸ್ಟ್ರಾಂಗ್ ಲೀಡರ್ ಅವ್ರಿಗೆ ಬಿಟ್ಟು ಬಿಟ್ಟು ಮಾಡ್ತಾರೆ ಅಂದ್ರೆ ಇವ್ರು ಏನೋ ಒಂದು ರಾಜಕೀಯ ಉದ್ದೇಶ ಕಾಣ್ತಾ ಇದೆ. ಹಿಂಗಾಗಿ ನನ್ನ ಮನಸ್ಸಿಗೆ ಬೇಜಾರಾಗಿದೆ. ಆದ್ರೆ ನಿಮ್ಮ ಮುಖಾಂತರ ಒಂದು ಸಂದೇಶ ಕೊಡ್ತಾ ಇದ್ದೀನಿ. ಆದಿ ಬಣಜಿಗ ಆದಿ ಬಣಜಿಗವ್ರದ್ದು ಏನೇ ಸಮಸ್ಯೆ ಇರಲಿ, ಬಡವ್ರದ್ದು ಯಾವಾಗ ಇಪ್ಪತ್ನಾಲ್ಕು ಗಂಟೆ ನನ್ನ ಮನೆ ಅವ್ರದ್ದು ಸೇವೆಗೆ ತಯಾರಿರ್ತದ. ಬಂದು ನಾನು ನಿಂತು ಕೆಲಸ ಮಾಡ್ಕೋಬೇಕು. ಆದ್ರೆ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಲ್ಲ, ಇದು ರಾಜಕೀಯ ಪ್ರೇರಿತವಾಗಿ ಸೇರಿದೆ. ಅದಕ್ಕೆ ತಾವು ಅನ್ಯತಾ ಭಾವಿಸಬಾರ್ದು. ಅದಕ್ಕಾಗಿ ನಾನು ಬರ್ತಾ ಇಲ್ಲ. ನೀವು ಮುಂದೆ ಸಮಾವೇಶ ಆದ್ಮೇಲೆ ನಿಮಗೂ ಗುರ್ತಾಗ್ತದ, ಅಲ್ಲಿರ್ತಕ್ಕಂಥ ರಾಜಕಾರಣಿಗಳು ವಿಚಾರಗಳು ಏನವ, ಅವ್ರ ರೆಜುಲೇಷನ್ ಏನದ, ಅದ್ರ ಮೇಲೆ ನೀವು ಆ ತೀರ್ಮಾನ ತೋರಿ, ಅದು ನಿಮ್ ಬಿಟ್ಟಿದ್ದು. ಒಟ್ಟಾರೆ ನಾನು ಅದೇ ಬಣಜರಿಗೆ ವಿರುದ್ಧ ಇಲ್ಲ. ನನ್ನ ರಾಜಕೀಯ ಜೀವನದಲ್ಲಿ ಆರು ಬಾರಿ ಶಾಸಕರಿದ್ದಾಗ ನಾನು ಶಾಸಕರಾಗ್ಬೇಕಾದ್ರೆ ನಿಮ್ದು ಕೊಡುಗೆ ಬಹಳ ಅದ. ಆದ್ರೆ ಮೊನ್ನಿನ ಎಲೆಕ್ಷನ್ ನಾನು ಸೋಲ್ಬೇಕಾದ್ರೂ ನಿಮ್ಮ ಕೊಡುಗೆ ಬಹಳ ಅದ. ಯಾಕಂದ್ರೆ ನಮ್ಮ ಸಹೋದರ ಕೂಡ ಹೋಗಿ ನೀವು ನಮ್ಗೆ ವಿರೋಧ ಮಾಡೀರಿ, ಆದ್ರೂ ಕೆಲವು ಜನ ನನ್ನ ಜೊತೆ ಉಳಿದಿರಿ, ಆದ್ರೂ ನಿಮ್ಮ ಮ್ಯಾಗ ಕೋಪ ಇಲ್ಲ. ಆದ್ರೆ ಈ ಸಮಾವೇಶದ ಇದು ಏನು ಸಮಾಜದ ಹಿತದೃಷ್ಟಿಯಿಂದ ನನಗೆ ಅದು ಕಾಣ್ತಾ ಇಲ್ಲ. ಕೆಲವು ಜನಗಳಿಗೆ, ಪಾಪ ವ- ನಿರಪರಾಧಿಗಳಿಗೆ, ಮ- ಬಡವರಿಗೆ, ಮ- ಅಮಾಯಕರಿಗೆ ಒಂದು ದೃಷ್ಟಿ ಬದಲಾಯಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಎದ್ದು ಕಾಣೋದ್ರಿಂದ ನಾನು ಅದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇಲ್ಲ. ಆದ್ರೆ ಒಂದು ಸಂದೇಶ ನಂದು, ಯಾವತ್ತೂ ಈ ಸಮಾಜಕ್ಕೆ ನಾವು ವಿರುದ್ಧ ಇಲ್ಲ. ಯಾವಾಗಲೂ ನನ್ನ ಜೊತೆ ಬರಲಿ, ನಿಮ್ಮ ಏನೇ ಸಮಸ್ಯೆ ಇದ್ರೂ ಬಗೆಹರಿಸೋಕೆ ತಯಾರಿದೆ, ಬಗೆಹರಿಸ್ತೀನಿ. ನಮಸ್ಕಾರ. ಸೊ.